ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ತು ಬೆಂಗಳೂರು ಉತ್ತರ ಕನ್ನಡ ಜಿಲ್ಲಾ ಘಟಕ ಹೊನ್ನಾವರ ತಾಲೂಕಿನ ವತಿಯಿಂದ ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಉಷಾ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನೆರವೇರಿತು. ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಸೇವಕಿ ಹಾಗೂ ದೃಶ್ಯ ಮಾಧ್ಯಮ ವರದಿಗಾರ್ತಿಯಾದ ರೂಪಾ ಹೊನ್ನಾವರ ಅವರನ್ನು ಸನ್ಮಾನಿಸಲಾಯಿತು. ಎಷ್ಟೋ ಅನಾಥರಿಗೆ ಆಶ್ರಯ ನೀಡಿದ್ದು, ದನಕರುಗಳ ಆರೈಕೆ ಮಾಡಿ ಅವರ ಮಾಲೀಕರಿಗೆ ಕೊಟ್ಟಿದ್ದು, ಬೀದಿ ವ್ಯಾಪಾರಿಗಳ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದು, ಇವರ ಇಂತಹ ಹಲವಾರು ಸೇವೆಗಳನ್ನು ಸ್ಮರಿಸಿ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ದೀಪ್ ಕಾಮತ್, ಹೊನ್ನಾವರ ತಾಲೂಕಾಧ್ಯಕ್ಷರಾದ ಯೋಗೇಶ್ ನಾಯ್ಕ್ ಮತ್ತು ಉಮಾ ನಾಯ್ಕ್, ದೀಪಾ ಕಿಣಿ, ಆಶಾ ನಾಯ್ಕ್, ರೂಪಾ ನಾಯ್ಕ್, ಗೀತಾ ನಾಯ್ಕ್, ಪಲ್ಲವಿ ನಾಯ್ಕ್, ಸವಿತಾ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಗೀತಾ ನಾಯ್ಕ್ ರಾಯಲ್ ಕೇರಿ ಇವರ ಮನೆಯಲ್ಲಿ ಆಯೋಜಿಸಲಾಗಿತ್ತು. ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀಮತಿ ದೀಪ್ ಕಾಮತ್ ಅವರನ್ನು ಗೌರವಿಸಲಾಯಿತು. ಪರಿಷತ್ತಿನ ಸದಸ್ಯರಾದ ಶ್ರೀಮತಿ ಪಲ್ಲವಿ ನಾಯ್ಕ್ ಹಾಗೂ ಸವಿತಾ ಅವರನ್ನು ಗೌರವಿಸಲಾಯಿತು.
ಮನೆಯಲ್ಲಿ ನಮ್ಮ ನಮ್ಮ ಮಿಸಸ್ ಒಬ್ಬರೇ ಮಹಿಳೆ. ಇನ್ನು ಅದಕ್ಕಿಂತ ಹಿಂದೆ ಹೋದ್ರೆ ನಮ್ಮ ತಾಯಿ ಒಬ್ಬಳೇ ಮಹಿಳೆ. ಯಾಕೆಂದ್ರೆ ನಾವು ಮೂರು ಜನ ಗಂಡು ಮಕ್ಕಳು, ನನಗೂ ಎರಡು ಜನ ಗಂಡು ಮಕ್ಕಳು. ಹಾಗಾಗಿ ತಾಯಿ ನಂತರ ನಮ್ಮ ಮನೆಯಲ್ಲಿ ಮಹಿಳೆ ಅಂದ್ರೆ ನನ್ನ ಫ್ಯಾಮಿಲಿಯಲ್ಲಿ ನನ್ನ ಮಿಸ್ಸಸ್ಸೇ. ಇನ್ನು ಬೇರೆ ಮಹಿಳೆ ಬರಬೇಕು, ಅಲ್ಲಿವರೆಗೂ ಮತ್ತೆ ಮನೆಯಲ್ಲಿ ಮಹಿಳೆ ಇಲ್ಲ. ಯಾಕೆಂದ್ರೆ ಆ ಕೈಬಳೆ ಶಬ್ದ ಉಂಟಲ್ಲ, ಈ ಒಬ್ರು ಒಂದು ಸಂದರ್ಭದಲ್ಲಿ ಒಬ್ರು ಹೇಳಿದ್ದಿರ್ತಿದೆ ಏನಂತ ಕೇಳಿದ್ರೆ, ಮನೆಯಲ್ಲಿ ಹೇಗೆ ಘಂಟಾನಾದ ಎಷ್ಟು ಪವಿತ್ರ ಅನಿಸ್ತದೆಯೋ ಅಷ್ಟೇ ಪವಿತ್ರ ಮನೆಯಲ್ಲಿರುವಂತಹ ಮಹಿಳೆಯ ಕೈಬಳೆಯ ನಾದಕ್ಕೂ ಇದೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಈ ಘಂಟಾನಾದ ಹೇಗೆ ದುಷ್ಟಶಕ್ತಿ ಹೋಗಲಿ ಅನ್ನುವಂತಹ ಒಂದು ಘೋಷಣೆಯನ್ನು ಕೊಡ್ತದೆಯೋ ಹಾಗೆ ಈ ಮಹಿಳೆಯ ಕೈಬಳೆಯ ನಾದವೂ ಕೂಡ ಮನೆಯಲ್ಲಿ ಒಂದು ಆ ಪಾಸಿಟಿವ್ ಎನರ್ಜಿ ಬರುವಲ್ಲಿಯೂ ಕೂಡ ಅದು ಸಾಧ್ಯ ಇದೆ ಅನ್ನುವಂಥದ್ದನ್ನ ಒಂದು ಸಂದರ್ಭದಲ್ಲಿ ಒಬ್ಬ ಒಂದು ಒಂದು ಕಡೆ ಹೇಳಿದ್ದನ್ನು ಕೇಳಿದ್ದೆನಪಿದೆ ನನಗೆ.
ಅದಕ್ಕೆ ಅಲ್ಲ ಹೆಣ್ಣನ್ನು ಕಾರ್ಯೇಷು ದಾಸಿ.
ಹೌದು, ಅಷ್ಟೇ ಅಲ್ಲ, ಹೌದು, ಪ್ರತಿಯೊಂದು ಕೆಲಸದಲ್ಲೂ ಯಾವ ಸಂದರ್ಭಕ್ಕೆ ಹೋದ್ರೂ ಅಲ್ಲಿ ಮಹಿಳೆ ಪುರುಷನ ಸಾಧನೆ ಇದೆ ಆದ್ರೆ ಅಲ್ಲಿ ಮಹಿಳೆ ಹಿಂದೆ ಇದ್ದಾಳೆ, ಹಿಮ್ಮೇಳ ಅವಳು, ಮಹಿಳೆ ಹಿಮ್ಮೇಳ, ಈ ಪುರುಷ ಮುಮ್ಮೇಳ.
ಇದೆ.
ಹಾಗಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಬ್ಬರಿಗೂ ಆ, ಸಲಹೆಯನ್ನು ಕೊಡುವಲ್ಲಿ ಆ ಏನ್ ಹೇಳಿ ಅದು ಶ್ಲೋಕದಂತೆ ಹೋಗುದಾದ್ರೆ ಕಾರ್ಯೇಶು ದಾಸಿ, ಆ ಸಲಹೆಯೇಶು ಮಂತ್ರಿ, ಭೋಜ್ಯೇಶು ಮಾತಾ, ಶಯನೇಶು ರಂಭ, ಕ್ಷಮೆಯ ಧರಿತ್ರಿ. ಈ ಧರಿತ್ರಿಯಷ್ಟು ಕ್ಷಮೆಯನ್ನ ಹೊಂದುವವಳು ಮಹಿಳೆ. ಅದನ್ನು ಬಿಟ್ರೆ ಆ ಮತ್ಯಾವುದು ಸಾಧ್ಯ ಆಗುವಂಥದ್ದಲ್ಲ. ಇಷ್ಟೆಲ್ಲ ಒಂದು ಹಿರಿಮೆ ನಮ್ಮ ಮಹಿಳೆಯರಿಗೆ. ಅದರಲ್ಲೂ ನಮ್ಮ ಆ ಭಾರತೀಯ ಮಹಿಳೆಯರಂದ್ರೆ ಭಾರತೀಯ ನಾರಿ. ಯಾಕೆಂದ್ರೆ ಒಬ್ರು ಅವರು ಯಾರೇ ಇರ್ಲಿ, ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯನ್ನ ಉಡುಗೆಯನ್ನ ತೊಟ್ಟಿದ್ದಾರೆ ಹೇಳಿದ್ರೆ ಅಲ್ಲೇನೋ ಒಂದು ಪೂಜ್ಯತೆಯ ಭಾವನೆ ಬರ್ತದೆ. ನಮ್ಗೆ ಯಾವುದೇ ರೀತಿಯಾದಂತಹ ನಕಾರಾತ್ಮಕ ಭಾವನೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಸಂಸ್ಕಾರ ನಮ್ಮ ಮಹಿಳೆಯರಲ್ಲಿ, ಮಹಿಳೆಯರ ಉಡುಗೆಯಲ್ಲಿದೆ. ನಾವು ಅದನ್ನು ಬಹಳ ಮುಖ್ಯವಾಗಿ ಗಮನಿಸುವಂಥದ್ದು. ಹಾಗಾಗಿ ಇಂತಹ ಮಹಿಳೆಯರು ನಿಜವಾಗಿಯೂ ವಂದನೀಯರು ಹೌದು.
ಆ, ಹಾಗಾಗಿ ಈಗ ದಿನಾಚರಣೆಗಳು ಆ, ಮಾಡುವಂಥದ್ದು ಮುಖ್ಯ ಹೌದು, ಆದ್ರೆ ಅದು ಕೇವಲ ದಿನಾಚರಣೆಗೆ ಆಗೋಗ್ತಾ ಇದೆ. ಯಾಕಂದ್ರೆ ಮಹಿಳಾ ದಿನಾಚರಣೆ ಅನ್ನೋದು ಒಂದೇ ಅಲ್ಲ, ಈಗ ಎಷ್ಟೋ ದಿನಾಚರಣೆಗಳು ಆ, ಸೀಮಿತ ಆಗ್ಲಿಕ್ಕೆ ಶುರು ಆಗ್ಬಿಟ್ಟಿದೆ. ನಮಗೆ ಮೊದಲೇ ಹೇಗೆ ವಿಶಾಲ ಭಾವನೆ ಇತ್ತೋ, ಈ ಕೆಲವೊಂದು ದಿನಾಚರಣೆ ಏನಾಗ್ಬಿಡ್ತದೆ, ನಮ್ಮಲ್ಲಿ ಸಂಕುಚಿತ ಭಾವನೆ ಸೃಷ್ಟಿ ಮಾಡ್ತಾ ಇದೆ.